ನಮಸ್ಕಾರ. ಲಂಡನ್ ಗ್ರೇಟ್ ಸ್ಟಿಂಕ್ ನಾಗರಿಕತೆಗೆ ಪಾಠ ಕಲಿಸಿದಾಗ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಲಂಡನ್ ಭಾರಿ ಗಬ್ಬುನಾಥ ಅಂದರೆ ಕೆಟ್ಟ ವಾಸನೆಯಿಂದ ತತ್ತರಿಸಿ ನಗರ ಕೊನೆಯ ದಿನಗಳನ್ನು ಎಣಿಸುವ ದಿನ ಸನಿಹ ಬರ್ತೊಡಗುತ್ತೆ ಅನ್ನುವ ಸ್ಥಿತಿಯನ್ನು ತಲುಪುತ್ತೆ. ಇದು ಇಂಗ್ಲಿಷ್ನಲ್ಲಿ the great stink ಅಂತ ಹೆಸರಾಗುತ್ತೆ. ಆಧುನಿಕ ನಗರಗಳ ಶೌಚ ಸೌಲಭ್ಯಗಳಲ್ಲಿ ಇದು ಹೇಗೆ ಕ್ರಾಂತಿಯನ್ನು ತಂದಿತ್ತು ಅನ್ನೋದನ್ನ ನಾವೀಗ ನೋಡೋಣ. ಬೆಂಗಳೂರು ನಗರ ಘನತ್ಯಾಜ್ಯ ಎತ್ತುವವರು ಪ್ರತಿಭಟನೆ ನಡೆಸಿದಾಗ ತಲುಪಿದ ಸ್ಥಿತಿಯನ್ನು ಕಂಡು ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಇಪ್ಪತ್ತಾರು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡರಂದು India's plague trash drowns its garden city during strike ಅಂತ ಒಂದು ಲೇಖನವನ್ನು ಪ್ರಕಟಿಸುತ್ತೆ. ಹಾಗೆಯೇ ಐದು ನವೆಂಬರ್ ಎರಡ್ ಸಾವಿರದ ಹನ್ನೆರಡರಂದು as Bengaluru's garbage crisis eases recycling suffers ಅನ್ನುವ ಇನ್ನೊಂದು ಲೇಖನವನ್ನು ಕೂಡ ಪ್ರಕಟಿಸಿ ಜಗತ್ತು ಬೆಂಗಳೂರಿನ ದುಸ್ಥಿತಿಯತ್ತ ಕಣ್ಣು ಹರಿಸುವಂತೆ ಮಾಡುತ್ತೆ. ಆಗ ಮುಖ್ಯಮಂತ್ರಿಯಾಗಿದ್ದಂಥ ಜಗದೀಶ್ ಶೆಟ್ಟರ್ ಅವರು ಬೆಂಗಳೂರು ಜಗತ್ತಿನಲ್ಲಿ ಬಹಳ ಹೆಸರುವಾಸಿಯಾದ ನಗರ, ಅದರ ಹೆಸರು ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಬರೋದು ಸಹಜ ಅಂತ ಎನ್ನುವಂತಹ ಒಂದು ಗುಡಿಸುವ ಹೇಳಿಕೆಯನ್ನ ಕೊಡ್ತಾರೆ. ನೂರೈವತ್ತು ವರ್ಷಗಳ ಹಿಂದೆ ಇದೇ ಸ್ಥಿತಿಯನ್ನು ಎದುರಿಸಿದ್ದ ಲಂಡನ್ನಲ್ಲೂ ಅದರಿಂದ ಹೇಗೆ ಪಾರಾಯಿತು ಮತ್ತು ಜಗತ್ತಿನ ನಗರಗಳಿಗೆ ಹೇಗೆ ಒಂದು ಮಾದರಿಯನ್ನು ಒದಗಿಸಿತು ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಕೈಗಾರಿಕಾ ಕ್ರಾಂತಿ ಲಕ್ಷಾಂತರ ಜನ ಹಳ್ಳಿಗಳಿಂದ ನಗರಕ್ಕೆ ಸೆಳೆದಿದ್ರಿಂದ ಸಾವಿರದ ಏಳುನೂರ ಐವತ್ತರಿಂದ ಸಾವಿರದ ಎಂಟುನೂರ ಅವಧಿನಲ್ಲಿ ಲಂಡನ್ ವಿಶ್ವದ ಅತಿ ದೊಡ್ಡ ನಗರವಾಗಿ ಬೆಳೆಯುತ್ತೆ. ಸಾವಿರದ ಎಂಟುನೂರರ ವೇಳೆಗೆ ಲಂಡನ್ನಲ್ಲಿ ಹತ್ತು ಲಕ್ಷ ಜನ ವಾಸ ಮಾಡ್ತಾ ಇದ್ರೆ ಸಾವಿರದ ಎಂಟುನೂರ ಐವತ್ತರ ವೇಳೆಗೆ ಅದರ ಜನಸಂಖ್ಯೆ ಇಪ್ಪತ್ತೈದು ಲಕ್ಷ ದಾಟುತ್ತೆ. ಇಷ್ಟೊಂದು ವೇಗವಾಗಿ ಬೆಳೀತಾ ಇದ್ದಂಥ ನಗರದಲ್ಲಿ ಕುಡಿಯುವ ನೀರು, ಒಳಚರಂಡಿ ವ್ಯವಸ್ಥೆ, ಕಸದ ವಿಲೇವಾರಿ ರಸ್ತೆಗಳು ಸಮರ್ಪಕ ಸಮರ್ಪಕವಾಗಿ ಸರಿಯಾಗಿರೋದಿಲ್ಲ. ಈ ಕಾಲದಲ್ಲಿ ಮಲಮೂತ್ರ ಸಂಗ್ರಹಿಸೋದಕ್ಕೆ ಸೆಸ್ಟೂಲ್ ಅನ್ನುವ ದೊಡ್ಡ ಗುಂಡಿಗಳನ್ನ ಜನ ಮನೆಗಳಲ್ಲಿಯೇ ತೋಡುವ ತೋಡಿಕೊಳ್ತಕ್ಕಂಥ ಒಂದು ಪದ್ಧತಿ ಇರುತ್ತೆ. ಈ ಸೆಸ್ಟೂಲ್ ಗುಂಡಿಗಳು ತುಂಬಿದಾಗ ಮಲವನ್ನು ಹೊರತೆಗೆದು ರಸ್ತೆಯ ಬದಿಗಳಲ್ಲಿ ಇರಿಸೋದು ಸರ್ವಸಾಮಾನ್ಯ ಸಂಗತಿಯಾಗಿರುತ್ತೆ. ಮಳೆಯಾದಾಗ ಈ ಮಲ ನೀರಿನ ಜೊತೆಗೆ ಸೇರಿ ಥೇಮ್ಸ್ ನದಿಯನ್ನ ಸೇರ್ತಾ ಇರುತ್ತೆ. ಜನಸಂಖ್ಯೆ ಹೆಚ್ಚಾದಂತೆ ಸೆಸ್ಟೂಲ್ಗಳು ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸುವ ತುಂಬಿ ಸ್ವಚ್ಛಗೊಳಿಸುವಂತಹ ಅನಿವಾರ್ಯತೆಯನ್ನು ತರ್ತವೆ. ಆದರೆ ಇದು ವ್ಯಾವಹಾರಿಕವಾಗಿ ಸಾಧ್ಯ ಇರೋದಿಲ್ಲ. ಮಲ ಮತ್ತು ಕೊಳಕು ಅಂತರ್ಜಲವನ್ನು ಸೇರಿ ಅದು ಗುಂಡಿಗಳ ಹೊರಗಡೆ ಕೂಡ ಹೊರ ಹರಿಯೋದಕ್ಕೆ ಪ್ರಾರಂಭ ಆಗಿರುತ್ತೆ. ಮಾನವರ ಮಲ ಮೂತ್ರಗಳಲ್ಲದೆ ಲಂಡನ್ನಲ್ಲಿ ಕೈಗಾರಿಕಾ ಕ್ರಾಂತಿಯ ಭಾಗವಾಗಿ ತಲೆ ಎತ್ತಿದ್ದ ಚರ್ಮ ಸಂಸ್ಕರಣೆ, ಬಟ್ಟೆ, ಔಷಧ ಕಾರ್ಖಾನೆಗಳು ಸೇರಿದಂತೆ ಮದ್ದು ತಯಾರಿಕೆ ಘಟಕಗಳು ಕೂಡ ಕಲುಷಿತ ತ್ಯಾಜ್ಯ ಮತ್ತು ರಾಸಾಯನಿಕಗಳನ್ನ ಥೇಮ್ಸ್ ನದಿಗೆ ಯಾವುದೇ ಸಂಸ್ಕರಣೆ ಇಲ್ಲದೆ ನೇರವಾಗಿ ಹರಿಸ್ತಾ ಇರ್ತವೆ. ಇದರಿಂದ ಹತ್ತೊಂಬತ್ತನೇ ಶತಮಾನದ ಮಧ್ಯಾವಧಿಯ ವೇಳೆಗೆ ಥೇಮ್ಸ್ ನದಿ ಹೊಲಸು ಸಾಗಿರುವ ದೊಡ್ಡ ಚರಂಡಿಯಾಗಿ ಮಾರ್ಪಾಡಾಗುತ್ತೆ. ಸಮಕಾಲೀನ ಪತ್ರಿಕೆಗಳು ಮತ್ತು ಜನ ಥೇಮ್ಸ್ ನದಿಯನ್ನ ಜಗತ್ತಿನ ಅತಿ ಕೆಟ್ಟ ನದಿ ಅಂತ ಗುರುತಿಸಿ ಕರೆತೊಡಗುತ್ತಾರೆ. ಹದಿನೆಂಟುನೂರ ಮೂವತ್ತೆರಡು, ಹದಿನೆಂಟುನೂರ ನಲವತ್ತೆಂಟು ಮತ್ತು ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಲಂಡನ್ನಲ್ಲಿ ಭೀಕರವಾದಂಥ ಕಾಲರ ರೋಗ ಕಾಣಿಸಿಕೊಳ್ಳುತ್ತೆ. ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಡಾಕ್ಟರ್ ಜಾನ್ಸನ್ ಸ್ನೋ ಬ್ರಾಂಡ್ ಅನ್ನತ ಥೇಮ್ಸ್ ನದಿಯ ನೀರನ್ನು ಕುಡಿಯೋದ್ರಿಂದ ಈ ಕಾಲರ ರೋಗ ವ್ಯಾಪಕವಾಗಿ ಹಬ್ಬಿದೆ ಅಂತ ವಾದ ಮಾಡ್ತಾರೆ. ಈ ಕಾಲದಲ್ಲಿ ಕಾಲರ ರೋಗ ಏಕೆ ಹಬ್ಬುತ್ತೆ ಅನ್ನೋದಕ್ಕೆ ವೈಜ್ಞಾನಿಕ ರಂಗದಲ್ಲಿ ಬಿಸಿ ಬಿಸಿ ಚರ್ಚೆಗಳು ಸಾಗ್ತಾ ಇರ್ತವೆ. ದುರ್ವಾಸನೆ ಅಥವಾ ಕೊಳೆಯುವ ಗಾಳಿ ಈ ಕಾಲರ ರೋಗಕ್ಕೆ ಮೂಲ ಎನ್ನುವ ಮಿಯಸ್ಮಾ ಎನ್ನುವ ವಾದ ಕೂಡ ಚಾಲ್ತಿಯಲ್ಲಿರುತ್ತೆ.
ಅದರಿಂದ ಸರ್ಕಾರ, ವೈದ್ಯರು ಮತ್ತು ಸಾಮಾನ್ಯ ಜನ ವಾಸನೆ ಇದ್ರೆ ಕಾಲರ ರೋಗ ಬರುತ್ತೆ ಅಂತ ನಂಬಿರ್ತಾರೆ. ಸಾವಿರದ ಎಂಟುನೂರ ಐವತ್ತ ಸಾವಿರದ ಎಂಟುನೂರ ಐವತ್ತೆಂಟರ ಬೇಸಿಗೆನಲ್ಲಿ ಲಂಡನ್ ತಾಪಮಾನ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ತಲುಪುತ್ತೆ. ಆಗ ನದಿಯಲ್ಲಿ ಸೇರಿದ್ದಂಥ ತೇಲ್ತಾ ಇದ್ದಂಥ ಮಲ, ಮೂತ್ರ, ಪ್ರಾಣಿ ತ್ಯಾಜ್ಯ ಹಾಗೆ ಇತರ ಕೈಗಾರಿಕಾ ರಾಸಾಯನಿಕಗಳು ಕೊಳೆಯತೊಡಗುತ್ತವೆ. ಲಂಡನ್ ಗಬ್ಬು ವಾಸನೆಯಿಂದ ತತ್ತರಿಸುತ್ತೆ. ಲಂಡನ್ನಲ್ಲಿ ಮೂಗಿಗೆ ಬಟ್ಟೆ ಕಟ್ಟಿಕೊಳ್ಳದೆ ದುರ್ನಾತವನ್ನು ತಡೆದುಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಅದು ಬದುಕೋದು ಕೂಡ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿ ಎದುರಾಗುತ್ತೆ. ಗಬ್ಬು ವಾಸನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಜನ ಹೊರಗೆ ಬರದಂತೆ ಹೆಚ್ಚಿನ ಸಮಯ ಮನೆಯಲ್ಲಿ ಉಳ್ಕೊಳ್ತೊಡಗುತ್ತಾರೆ. ಅಂಗಡಿ ಮತ್ತು ಸಾರ್ವಜನಿಕ ಸ್ಥಳಗಳು ಬಿಕನ್ನು ತೊಡಗುತ್ತವೆ. ಇದನ್ನು ಪತ್ರಿಕೆಗಳಲ್ಲಿ ಡೆಡ್ಲಿ ವೇಪರ್ ಅಂತ, ಈ ಗಬ್ಬು ವಾಸನೆಯನ್ನ ಡೆಡ್ಲಿ ವೇಪರ್ ಅಂತ ಕರಿತೇವೆ. ಥೇಮ್ಸ್ ನದಿಯ ದಡದ ಮೇಲಿದ್ದಂಥ ಹೌಸ್ ಆಫ್ ಕಾಮನ್ಸ್ ಕಟ್ಟಡ ಕೂಡ ಗಬ್ಬು ನಾತದಿಂದ ತತ್ತರಿಸುತ್ತೆ. ಇದನ್ನ ಪತ್ರಿಕೆಗಳು M Ps soaked curtains in chloride of lime to fight the stench ಅಂತ ಬರೀತವೆ. ಟೈಮ್ ಪತ್ರಿಕೆ the Thames is a stagnant pool reeking with ineffable horrors ಅಂತ ಬರೆದು ಜಗತ್ತಿನ ಗಮನವನ್ನು ಸೆಳೀತೈತೆ. ಹೌಸ್ ಆಫ್ ಕಾಮನ್ಸು ಅಧಿವೇಶನಗಳ ನಡೆಸಿದಂಥ ಸ್ಥಿತಿಯೇ ಉಂಟಾಗುತ್ತೆ. ಥೇಮ್ಸ್ ನದಿ ನೀರಿನಲ್ಲಿ ಆಮ್ಲಜನಕ ಶೂನ್ಯ ಸ್ಥಿತಿಗೆ ತಲುಪುತ್ತೆ. ಹೈಡ್ರೋಜನ್ ಸಲ್ಫೈಡ್, ಅಮೋನಿಯಾ ಮತ್ತು ನೈಟ್ರೋಜನ್ ಸಂಯುಕ್ತಗಳ ವಿಷಕಾರಿ ಮಿಶ್ರಣ ಅಪಾಯಕಾರಿ ಮಟ್ಟವನ್ನು ಮುಟ್ಟುತ್ತೆ. ಇದು ಯುದ್ಧದ ಪರಿಸ್ಥಿತಿ ಅಂತ ಪರಿಗಣಿಸಿ ತಕ್ಷಣವೇ ಪರಿಹಾರಗಳನ್ನ ಹುಡುಕದೇ ಇದ್ರೆ ದುರಂತದ ದಿನಗಳು ದೂರ ಇಲ್ಲ ಅಂತ ಸರ್ಕಾರಕ್ಕೆ ಮನದಟ್ಟಾಗಿ ಸಾವಿರದ ಎಂಟುನೂರ ಐವತ್ತೆಂಟರ ಜುಲೈನಲ್ಲಿ ನೀರು ಮತ್ತು ಒಳಚರಂಡಿ ಆಧುನೀಕರಣ ಯೋಜನೆಗೆ ಹಣವನ್ನು ಬಿಡುಗಡೆ ಮಾಡಲಾಗುತ್ತೆ. ಲಂಡನ್ ಮೆಟ್ರೋಪಾಲಿಟನ್ ಬೋರ್ಡ್ ಆಫ್ ವರ್ಕರ್ಸ್ನ ಮುಖ್ಯ ಸಿವಿಲ್ ಇಂಜಿನಿಯರ್ ಆಗಿದ್ದಂಥ ಜೋಸೆಫ್ ಬೆಸೆಲ್ಗೆಟ್ಗೆ ಲಂಡನ್ ನಗರಕ್ಕೆ ಸೂಕ್ತ ಒಳಚರಂಡಿ ವ್ಯವಸ್ಥೆಯನ್ನು ರೂಪಿಸುವ ಹೊಣೆಯನ್ನು ಹೊರಿಸಲಾಗುತ್ತೆ. ಜಗತ್ತಿನಲ್ಲಿ ಮೊದಲ ಬಾರಿಗೆ ಇಂಜಿನಿಯರ್ ತತ್ವಗಳನ್ನು ಅಳವಡಿಸಿಕೊಂಡು ಮಹಾನಗರಕ್ಕೆ ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಒದಗಿಸುವಂತ ಸವಾಲು ಜೋಸೆಫ್ ಬೆಜಲ್ಗೆಟ್ ಅನ್ನುವ ಇಂಜಿನಿಯರ್ಗೆ ಎದುರಾಗುತ್ತೆ. ಜೋಸೆಫ್ ಬೆಜಲ್ಗೆಟ್ಟು ಸದ್ಯಕ್ಕೆ ಮಾತ್ರ ಅಲ್ಲ, ಮುಂದೆ ಹೆಚ್ಚಬಹುದಾದಂಥ ಲಂಡನ್ ಜನಸಂಖ್ಯೆಯನ್ನ ಮೊದಲನೇ ಬಾರಿಗೆ ಲೆಕ್ಕ ಹಾಕಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸೋದಕ್ಕೆ ಮುಂದಾಗ್ತಾನೆ. ಈತ ಅನುಸರಿಸಿದಂಥ ವೈಜ್ಞಾನಿಕ ಮಾರ್ಗಗಳನ್ನೇ ಈಗ ಜಗತ್ತಿನ ಎಲ್ಲ ಕಡೆ ಅನುಸರಣೆ ಮಾಡಲಾಗ್ತಾ ಇದೆ. ಬೆಸಲ್ಜೆಟ್ ಯೋಜನೆಯಲ್ಲಿ ಎರಡು ಸಾವಿರ ಕಿಲೋಮೀಟರ್ ಉದ್ದದ ಒಳಚರಂಡಿ ಜಾಲ, ಈ ಜಾಲದಿಂದ ನಂಗೆ ನೀರನ್ನು ಸಂಗ್ರಹಿಸುವಂತ ಬಳಸಿದ ತ್ಯಾಜ್ಯವನ್ನು ಸಂಸ್ಕರಿಸುವ ಆರು ಪ್ರಮುಖ ಕೇಂದ್ರಗಳು ಮತ್ತು ಭಾರಿ ಗಾತ್ರದ ಪಂಪಿಂಗ್ ಸ್ಟೇಷನ್ಗಳು ಇರ್ತವೆ. ಒಳಚರಂಡಿಯ ಮೂಲಕ ನೀರನ್ನು ಒಯ್ಯೋದಕ್ಕೆ ನೆಲದಡಿನಲ್ಲಿ ಭಾರಿ ಸುರಂಗಗಳು ನಿರ್ಮಾಣಗೊಳ್ತವೆ. ಮೊದಲ ಸಲ ನಿರ್ಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಪೋರ್ಟ್ಲ್ಯಾಂಡ್ ಸಿಮೆಂಟ್ನ ಬಳಸಲಾಗ್ತದೆ. ಒಳಚರಂಡಿ ನಿರ್ಮಿಸ್ ನಿರ್ಮಿಸ ನಿರ್ಮಾಣ ಮಾಡಬೇಕಾದ್ರೆ ಭೀಕರವಾದಂಥ ಮಣ್ಣಿನ ಕುಸಿತಗಳು ಕೂಡ ಎದುರಾಗ್ತವೆ. ಭಾರಿ ವೆಚ್ಚ ಕೂಡ ಎದುರಿಗೆ ನಿಲ್ಲುತ್ತೆ. ದೊಡ್ಡ ಪ್ರಮಾಣದಲ್ಲಿ ಮಾನವ ಶ್ರಮ ಬೇಕಾಗುತ್ತೆ. ಇವೆಲ್ಲವುಗಳ ನಡುವೆ ನಿರಂತರ ರಾಜಕೀಯ ಹಸ್ತಕ್ಷೇಪ ಕೂಡ ಅಡಚಣೆಯನ್ನು ಉಂಟು ಮಾಡುತ್ತೆ. ಇವೆಲ್ಲವನ್ನ ಎದುರಿಸಿ ಬೇಡಲ್ ಜೆಟ್ ಲಂಡನ್ ಒಳಚರಂಡಿ ವ್ಯವಸ್ಥೆಯನ್ನು ಪೂರ್ಣಗೊಳಿಸ್ತಾರೆ. ಮನೆಗಳಿಂದ ಒಳಚರಂಡಿಗಳ ಮೂಲಕ ಹರಿತಿದ್ದ ತ್ಯಾಜ್ಯ ನೀರನ್ನ ಪಂಪಿಂಗ್ ಸ್ಟೇಷನ್ಗಳ ಮೂಲಕ ನದಿಯ ಕೆಳಭಾಗಕ್ಕೆ ಜನವಸತಿ ಇಲ್ದರಿಗೆ ಸಾಗಿಸಿ ಅದು ನೇರವಾಗಿ ನದಿ ಸೇರೋದನ್ನು ತಪ್ಪಿಸಿ ಅದನ್ನು ಸಂಸ್ಕರಿಸಿ ಸಮುದ್ರದ ಹೊರಭಾಗದಲ್ಲಿ ಬಿಡುವ ತಂತ್ರವನ್ನು ಅಳವಡಿಸಿಕೊಳ್ಳಲಾಗುತ್ತೆ. ಒಳಚರಂಡಿ ವ್ಯವಸ್ಥೆ ಜಾರಿಗೆ ಬಂದ ನಂತರ ಕಾಲರ ರೋಗ ಶೇಕಡ ತೊಂಬತ್ತರಷ್ಟು ಇಳಿಕೆಯಾಗುತ್ತೆ, ಗಬ್ಬು ನಾತ ದೂರ ಆಗುತ್ತೆ. ಥೇಮ್ಸ್ ನದಿಯಲ್ಲಿ ಸ್ವಚ್ಛ ನೀರು ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಲಂಡನ್ನಲ್ಲಿ ಯಶಸ್ವಿಯಾದ ಈ ಮಾದರಿಯನ್ನ ನಂತರ ಪ್ಯಾರಿಸ್ಸು, ಬರ್ಲಿನ್ನು, ನ್ಯೂಯಾರ್ಕ್, ಬಾಂಬೆ ಸೇರಿದಂತೆ ಅನೇಕ ನಗರಗಳಲ್ಲಿ ಜಾರಿಗೆ ತರಲಾಗುತ್ತೆ. ಈಗ ಜಗತ್ತಿನ ಎಲ್ಲ ನಗರಗಳಲ್ಲಿಯೂ ಕೂಡ ಇದರ ಸುಧಾರಿತ ತಂತ್ರಗಳು ಜಾರಿಯಲ್ಲಿದ್ದಾವೆ. ಇತ್ತೀಚಿನ ಅಧ್ಯಯನಗಳು ಗ್ರೇಟ್ ಸ್ಟಿಂಕ್ ಅಂತಕ್ಕಂಥದ್ದು ಒಂದು ಟ್ರಿಗರಿಂಗ್ ಇವೆಂಟ್ ಆಗಿತ್ತು, ಅಂದರೆ ಅದು ಒಂದು ಪ್ರಾರಂಭದ ಘಟನೆ ಆಗಿತ್ತು ಅಂತ ಗುರುತಿಸ್ತವೆ, ಅಂದರೆ ತಿಥಿ ಒತ್ತುವ ಘಟನೆ ಆಗಿತ್ತು ಅಂತ ಗುರುತಿಸ್ತವೆ. ಇದರಿಂದ ರಾಜಕೀಯ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಒತ್ತಡ ಹೆಚ್ಚಿತ್ತು ಅಂತ, ಹಾಗೆಯೇ ಸಾರ್ವಜನಿಕ ಸೌಕರ್ಯ ಸೌಲಭ್ಯಗಳನ್ನು ಮಾಡ್ತಕ್ಕಂಥದ್ದು ಒತ್ತಡ ಹೆಚ್ಚಾದುವಂತ ಕೂಡ ಇದು ಗುರುತಿಸುತ್ತೆ. ನೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಥೇಮ್ಸ್ ನದಿ ಮತ್ತೆ ಗಂಭೀರ ಮಾಲಿನ್ಯಕ್ಕೆ ಒಳಪಡುತ್ತೆ. ಆದರೆ ತಕ್ಷಣವೇ ಎಚ್ಚೆತ್ತು ಸಾವಿರದ ಎಂಬತ್ತರ ದಶಕದಿಂದ ಅದರ ಸಂರಕ್ಷಣೆಯನ್ನು ಮಾಡಿ ಈಗ ಥೇಮ್ಸ್ ನದಿ ಜಗತ್ತಿನ ಅತ್ಯಂತ ಸ್ವಚ್ಛವಾದ ನದಿಗಳಲ್ಲಿ ಒಂದಂತ ಎನ್ನುವಂತೆ ಮಾಡಲಾಗತ್ತೆ. ಸಾವಿರದ ಎಂಟುನೂರ ಐವತ್ತೆಂಟರ the great stink ಮನುಷ್ಯ ನಾಗರಿಕತೆಯ ದೋಷ ಮತ್ತು ದುರ್ಬಲತೆಗಳನ್ನ ಮಾತ್ರ ತೋರಿಸ್ತಲ್ಲ, ಅದೇ ಸಮಯದಲ್ಲಿ ವೈಜ್ಞಾನಿಕ ಮನೋಪ್ರವೃತ್ತಿ, ತಾಂತ್ರಿಕ ಪ್ರಗತಿ ಮತ್ತು ಸಾರ್ವಜನಿಕ ಒತ್ತಡಗಳು ಸೇರಿ ಹೇಗೆ ಒಂದು ನಗರವನ್ನು ಉಳಿಸಿಕೊಳ್ಳುವ ಅನ್ನೋದನ್ನ, ಹಾಗೆಯೇ ಹೇಗೆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದೆ. ಇದು ಕೇವಲ ಒಂದು ನಗರದ ದುರ್ವಾಸನೆ ಕಥೆಯಾಗಿರದೆ ಒಳಚರಂಡಿಗಳು, ಕುಡಿಯುವ ನೀರು ಮತ್ತು ಸಾರ್ವಜನಿಕ ಆರೋಗ್ಯಗಳನ್ನ ಒಳಗೊಂಡಂತಹ ಮಾನವತೆ ತನ್ನ ಜ್ಞಾನದಿಂದ, ವೈಜ್ಞಾನಿಕ ಜ್ಞಾನದಿಂದ ಕಂಡುಕೊಂಡಂತಹ ಒಂದು ಸ್ವಚ್ಛತಾ ಕ್ರಾಂತಿಯ ಕಥೆಯಾಗಿ ಕೂಡ ಇದೆ. ಮುಂದಿನ ವಿಡಿಯೋದಲ್ಲಿ ನಾವು ಹೇಗೆ ಆಧುನಿಕ ಜೀವನದ ಒತ್ತಡ ಮತ್ತು ನಗರೀಕರಣ ಮನುಷ್ಯ ಹೊಸ ವೈಜ್ಞಾನಿಕ ನೆಲೆಗಳ ಮೂಲಕ ಪರಿಹಾರಗಳನ್ನು ಮತ್ತು ಹೊಸ ಅಭಿವೃದ್ಧಿಯನ್ನು ನಡೆಸ್ ಪಡೆದುಕೊಳ್ಳೋದಕ್ಕೆ ನೆರವಾಗುತ್ತೆ ಅನ್ನೋದನ್ನು ನೋಡೋಣ. ವಂದನೆಗಳೊಂದಿಗೆ.